ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಫ್ಯಾಮಿಲಿ ಮೆಂಬರ್ಸ್ ವಿರುದ್ಧ ಅಡ್ವರ್ಸ್ ಪೊಸಿಷನ್ ಕೇಸನ್ನು ಫೈಲ್ ಮಾಡ್ಬೋದಾ? ಅಡ್ವರ್ಸ್ ಪೊಸಿಷನ್ ಕೇಸನ್ನು ಫೈಲ್ ಮಾಡಿದ್ರು ನಾನು ಸಕ್ಸೀಡ್ ಆಗ್ತೀನಾ? ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ನೀಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಅಡ್ವರ್ಸ್ ಪೊಸಿಷನ್ ಅಂದರೆ ಪ್ರತಿಯೊಬ್ಬರಿಗೂ ಈ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂತೇಳಿದ್ರೆ ಎಲ್ಲರೂ ಸಹ ಕಾನೂನಿನ ಬಗ್ಗೆ ಜ್ಞಾನವನ್ನು ಪಡ್ಕೋತಾ ಇದ್ದೀರಾ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ನಾನು ಇಂದಿನ ವಿಡಿಯೋದಲ್ಲಿ ನಾನು ಅಡ್ವರ್ಸ್ ಪೊಸಿಷನ್ ಅಂತ ಹೇಳಿ ಅಂದರೆ ಏನು, ಯಾವ ರೀತಿಯಾಗಿ ನೀವು ಅಡ್ವರ್ಸ್ ಪೊಸಿಷನ್ ತಗೋಬೋದು, ಯಾವ ಯಾವ ಅಂಶಗಳನ್ನ ನೀವು ಅಡ್ವರ್ಸ್ ಪೊಸಿಷನ್ನ ತಗೋಬೇಕು ಅಂತ ಹೇಳಿದ್ರೆ ಪ್ರೂವ್ ಮಾಡಬೇಕು ಅಂತ ಹೇಳಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರು ನನ್ನ ವೀಡಿಯೋನ ನೋಡಿಲ್ವೋ ಖಂಡಿತವಾಗ್ಲೂ ಆ ವಿಡಿಯೋ ನೋಡಿ, ಖಂಡಿತವಾಗ್ಲೂ ನಿಮಗೆ ಅಡ್ವರ್ಸ್ ಪೊಸಿಷನ್ ಅಂತ ಹೇಳಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾವುದೇ ಒಂದು ಪ್ರಾಪರ್ಟಿನ ನೀವು ನಿರಂತರವಾಗಿ ಹನ್ನೆರಡು ವರ್ಷಗಳಕ್ಕಿಂತ ಹೆಚ್ಚಿನ ಕಾಲದಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಯೂಸ್ ಮಾಡ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಅಡ್ವರ್ಸ್ ಪೊಸಿಷನ್ಗೆ ಒಂದು ಅಪ್ಲಿಕೇಶನ್ನ ಹಾಕ್ಬೋದು ಸ್ನೇಹಿತರೆ. ಇದು ಅಡ್ವರ್ಸ್ ಪೊಸಿಷನ್ ಆಗಿರುತ್ತೆ. ಆದರೆ ನೀವು ಯಾವುದೋ ಒಂದು ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಅಣ್ಣಂದೋ ತಮ್ಮಂದೋ ಅಕ್ಕಂದೋ ಯಾರ್ದೋ ಒಬ್ಬಗೆ ಸೇರಿದಂತಹ ಒಂದು ಪ್ರಾಪರ್ಟಿನ ನೀವು ನೀವು ತುಂಬ ದಿನಗಳಿಂದ ತುಂಬ ವರ್ಷಗಳಿಂದ ಒಂದು ವ್ಯವಸಾಯ ಮಾಡ್ಕೊ ಬರ್ತಿದ್ರು ಅಥವಾ ಮನೆಯ ಮನೆ ವಾಸವಾಗಿದ್ದೀರೋ ಅಂಥ ಸಂದರ್ಭದಲ್ಲಿ ನೀವು ಹನ್ನೆರಡು ವರ್ಷಗಳಕ್ಕಿಂತ ಹೆಚ್ಚಿನ ಕಾಲದಲ್ಲಿ ನಾನು ಇಲ್ಲಿದ್ದೀನಿ, ಹಾಗಾಗಿ ನನಗೆ ಅಡ್ವರ್ಸ್ ಪೊಸಿಷನ್ನ ತಗೋಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಅಡ್ವರ್ಸ್ ಪೊಸಿಷನಲ್ಲಿ ಯಾವ ಯಾವ ಅಂಶಗಳನ್ನು ಹೇಳಿದ್ದೀನೋ ಆ ಅಂಶಗಳನ್ನು ಪ್ರೂವ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಅಡ್ವರ್ಸ್ ಪೊಸಿಷನ್ನ ತಗೋಬೋದು. ಆದರೆ ಎದುರು ಪಕ್ಷಗಾರರು ಸಹ ಅವ್ರಿಗೆ ಏನು ನೀವು ಒಂದು ಒಂದು ಕೇಸ್ ಬಗ್ಗೆ ಏನಿದೆ ನಾಲೆಡ್ಜು, ಅವ್ರದ್ದು ಯಾವ ಕಾರಣಕ್ಕೋಸ್ಕರ ನಿಮಗೆ ಆ ಪ್ರಾಪರ್ಟಿನ ಬಿಟ್ಕೊಟ್ಟಿದ್ರು ಆ ಕಾರಣನ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಅಡ್ವರ್ಸ್ ಪೊಸಿಷನ್ನ ತಗೊಳಕ್ಕಾಗೋದಿಲ್ಲ. ಎಕ್ಸಾಂಪಲ್, ನೀವು ತುಂಬ ಬಡತನದಲ್ಲಿರ್ಬೋದು, ನಿಮ್ಗೆ ಯಾವುದೇ ರೀತಿ ಒಂದು ವ್ಯವಸಾಯ ಭೂಮಿ ಇಲ್ಲದೆ ಇರ್ಬೋದು, ನಿಮ್ಮ ಅಣ್ಣನೋ ತಮ್ಮನೋ ಚಿಕ್ಕಪ್ಪನೋ ದೊಡ್ಡಪ್ಪನೋ ಅವರಲ್ಲಿ ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನು ಇರ್ಬೋದು. ಅಯ್ಯೋ ಪಾಪ ನೀನು ಉಳುಮೆ ಮಾಡಿಕೊಂಡು ಜೀವನ ಮಾಡಪ್ಪ ಸ್ವಲ್ಪ ದಿನಗಳು, ನೀನು ನಿನ್ನ ಫೈನಾನ್ಷಿಯಲ್ ಸ್ಟೆಬಿ ಸ್ಟೆಬಿಲಿಟಿ ಸರಿಯಾಗೋ ತನಕ ನೀನು ಉಳುಮೆ ಮಾಡ್ಕೊಂಡು ಜೀವನ ಮಾಡು ಅಂತೇಳಿ ಪಾಪ ಅಂತನೋ ಕರುಣೆಯಿಂದನೋ ಒಂದೆರಡು ಎಕರೆ ಜಮೀನು ಬಿಟ್ಕೊಟ್ಟಿರ್ಬೋದು ಸ್ನೇಹಿತರೆ. ಆ ಎರಡು ಎಕರೆ ಜಮೀನು ಬಿಟ್ಕೊಟ್ಟಿದ್ದೀರ ಅನ್ನೋ ಕಾರಣಕ್ಕೋಸ್ಕರ ಆ ಪ್ರಾಪರ್ಟಿ ನಿಮ್ಮದಾಗೋದಿಲ್ಲ, ಪ್ರಾಪರ್ಟಿ ಓನರ್ ಅವರೇ ಆಗಿರ್ತಾರೆ, ಆದರೆ ನಿಮಗೆ ಯೂಸ್ ಮಾಡೋಕ್ಕೆ ಮಾತ್ರನೇ ಕೊಟ್ಟಿರ್ತಾರೆ. ಹಾಗಾಗಿ ಅಡ್ವಾನ್ಸ್ ಪೊಸಿಷನ್ನ ಕೇಳಬೇಕಾದ್ರೆ ಅವರು ಸಹ ಪ್ರೂವ್ ಮಾಡ್ತಾರೆ, ನಾನು ಈ ಜಮೀನನ್ನು ಬಿಟ್ಕೊಟ್ಟಿಲ್ಲ, ಬರೀ ಯೂಸ್ ಮಾಡೋಕ್ಕೆ ಕೊಟ್ಟಿರೋದು, ನಾನು ನಿರಂತರವಾಗಿ ಆ ಜಮೀನಿಗೆ ಹೋಗಿ ಬಂದು ಮಾಡ್ತಾಯಿದ್ದೀನಿ, ಈ ಜಮೀನು ನನ್ನ ಸುಪರ್ದಿಯಲ್ಲಿದೆ, ಬರೀ ಉಳು ಉತ್ಕೊಂಡು ಬೆಳ್ಕೊಂಡು ಹೋಗೋಕ್ಕೋಸ್ಕರನೇ ಮಾತ್ರ ಕೊಟ್ಟಿರೋದು ಅಂತ ಅವರು ವಾದಿಸ್ಬೋದು. ಹಾಗಾಗಿ ಆ, ಯಾವ ಒಬ್ಬ ವ್ಯಕ್ತಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಏನಾದ್ರು ಒಂದು ಪ್ರಾಪರ್ಟಿ ನಿಮಗೆ ಕೊಟ್ಟಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಪ್ರೂವ್ ಮಾಡಬೇಕಾಗತ್ತೆ. ಅವರು ನನಗೆ ಕೊಟ್ಟಿರೋದೆಲ್ಲ ನಾನೇ ಸ್ವ ಸ್ವತಃ ಖುದ್ದು ಈ ಪ್ರಾಪರ್ಟಿಲಿ ಇದ್ದೀನಿ, ನಾನು ಇಷ್ಟು ವರ್ಷಗಳ ಕಾಲ ಯಾವುದೇ ಡಿಸ್ಟರ್ಬ್ ಡಿಸ್ಟರ್ಬ್ ಇರಲಿಲ್ಲ, ನಾನು ಸ್ವತಂತ್ರವಾಗಿ ಈ ಪ್ರಾಪರ್ಟಿ ವ್ಯವಹಾರ ಮಾಡ್ಕೊಂಡು ಬಂದಿದ್ದೀನಿ, ಆದರೆ ಇವಾಗ ಬಂದ್ಬಿಟ್ಟು ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಕೇಸ್ ಹಾಕ್ಬೋದು ಸ್ನೇಹಿತರೆ. ಆವಾಗ ನಿಮ್ಮದು ಅಡ್ವರ್ಸ್ ಪೊಸಿಷನ್ನು ನಿಮಗೆ ಒಂದು ಕೇಸ್ ಹಾಕಿದ್ರು ಸಕ್ಸಸ್ ಆಗ್ತೀರಾ. ಅಥವಾ ಒಂದು ವೇಳೆ ಏನಾದ್ರು ನಿಮ್ಮ ಅಣ್ಣ ತಮ್ಮದಿರೋ ಅಥವಾ ಯಾರೋ ಒಂದು ಪ್ರಾಪರ್ಟಿನ ಬಿಟ್ಕೊಟ್ಟಿರ್ತಾರೋ ಅವರು ಏನಾರು ಪ್ರೂವ್ ಮಾಡಿದ್ರೆ ನಾನು ಕರುಣೆಯಿಂದಲೋ ಅಥವಾ ಇತ್ಯಾದಿಗಳಿಂದ ಪಾ ಪಾಪ ಅಂತನೇನೋ ಅಥವಾ ಕಷ್ಟದಲ್ಲಿದ್ದಾನೆ ಅಂತ ಸಹಾಯ ಆಗಲಿ ಅಂತ ಪ್ರಾಪರ್ಟಿನ ಬಿಟ್ಕೊಟ್ಟಿದ್ದೆ ಅಂತ ಅವ್ರನ್ನ ಪ್ರೂವ್ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಅಡ್ವರ್ಸ್ ಪೊಸಿಷನ್ ನೀವು ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.